ಮನಸ್ಸಿಟ್ಟು ಪರಾಶರರನ್ನ ಮೈತ್ರೇಯರು ಪ್ರಶ್ನೆ ಕೇಳಿದ್ರು ಅನ್ನೋದನ್ನು ನಾವು ನೋಡುತ್ತಾ, ಏನಾಯ್ತು, ದೈತ್ಯರು ಯಾಕೆ ಇಷ್ಟು ಹಿಂಸೆ ಮಾಡಿದ್ರು, ನಂಗೆ ಇದ್ರ ಬಗ್ಗೆ ಹೇಳಿ. ಯಾಕೆ ಅಂದ್ರೆ ಗುಣವಂತರು ಶತ್ರು ಪಕ್ಷದಲ್ಲಿದ್ರು ನಾವು ಗೌರವಿಸಬೇಕು. ಇದು ನಿಜವಾದ ಮನುಷ್ಯತ್ವ ಅಥವಾ ಇದು ನಿಜವಾದ ಧರ್ಮ, ನಿರಪೇಕ್ಷವಾದ ಬದುಕು. ಧರ್ಮ ನಿರಪೇಕ್ಷ ಅಂದ್ರೆ ಯಾವ ಧರ್ಮದ ಬಗ್ಗೆಯೂ ತಿಳಿಯದೆ ಕಾರ್ಯ ಮಾಡುವುದು ಅಂತ ಅರ್ಥ ಅಲ್ಲ. ಎಲ್ಲದರ ಬಗ್ಗೆ ತಿಳಿದು ಅದರಲ್ಲಿರುವ ಗುಣದೋಷಗಳನ್ನ ಅರಿತು ಬೇಕಿರುವುದರ ಕಡೆಗೆ ಮನಸ್ಸನ್ನ ನಿರಂತರ ಒಪ್ಪಿಸಿ ಬಿಡುವುದು ಅನ್ನುವುದು ನನ್ನ ಉದ್ದೇಶ. ಆದ್ರಿಂದಾಗಿ ತನ್ನ ಆತ್ಮೀಯನೇ ಆಗಿರುವಂತಹ ಮಗನನ್ನ, ಅದು ಒಬ್ಬ ಸಜ್ಜನನನ್ನ ಹೀಗೆ ಹಿಂಸೆ ಮಾಡುವುದು ಅಂದ್ರೆ ಏನು? ನನಗೆ ಈ ಮಹಾಪುರುಷನ ಚರಿತ್ರೆಯನ್ನು ಬಿಡಿಸಿ ಹೇಳಿ. ತದೇತತ್ ಕಥ್ಯತಾಂ ಸರ್ವಂ ವಿಸ್ತರಾನ್ ಮುನಿಪುಂಗವ ದೈತ್ಯೇಶ್ವರಸ್ಯ ಚರಿತಂ ಶ್ರೋತುಮಿಚ್ಛಾಮ್ಯ ಶೇಷತಃ. ದೈತ್ಯೇಶ್ವರನಾದ ಹಿರಣ್ಯಕಶಿಪುನ ಚರಿತ್ರೆಯನ್ನು ಪೂರ್ತಿ ನಾನು ಕೇಳಬೇಕು ಅನ್ನುವಲ್ಲಿಗೆ 16ನೇ ಅಧ್ಯಾಯ ಮುಕ್ತಾಯಗೊಂಡಿತು. ಪರಾಶರರ ಉತ್ತರ ಶುರುವಾಗುತ್ತೆ. ಮೈತ್ರೇಯ ಶ್ರೂಯತಾಂ ಸಮ್ಯಕ್ ಚರಿತಂ ತಸ್ಯ ಧೀಮತಃ ಪ್ರಹ್ಲಾದಸ್ಯ ಸದೋದಾರ ಚರಿತಸ್ಯ ಮಹಾತ್ಮನ ದಿತೆ ಪುತ್ರೋ ಮಹಾವೀರ್ಯೋ ಹಿರಣ್ಯಕಶಿಪುಃ ಪುರಾ ತ್ರೈಲೋಕ್ಯಂ ವಶಮಾನಿನ್ಯೇ ಬ್ರಹ್ಮಣೋ ವರದರ್ಪಿತ. ಓ ಮೈತ್ರೇಯರೇ, ತಸ್ಯ ಧೀಮತಃ ಚರಿತಂ ಸಮ್ಯಕ್ ಶ್ರೂಯತಾಂ. ಮಹಾತ್ಮನದ ಪ್ರಹ್ಲಾದನ ಮಹತ್ತರವಾದ ಚರಿತ್ರೆಯನ್ನು ನೀವು ಮನಸ್ಸಿಟ್ಟು ಕೇಳಿ, ಬಣ್ಣಿಸ್ತೇನೆ. ಸದೋದಾರ ಚರಿತಸ್ಯ, ಒಂದು ದಿನವೂ ಕೂಡ ಚಾರಿತ್ರ್ಯದಲ್ಲಿ ಲೋಪ ಇತ್ತು ದೋಷ ಇತ್ತು ಅಂತಿಲ್ಲ ಅವನ ಬದುಕಿನಲ್ಲಿ. ಯಾವಾಗಲೂ ಭಗವತ್ ಪರವಾದ ಚಿಂತನೆ ಉಳ್ಳವನು, ಮಹಾತ್ಮನು. ದಿತೇ ಪುತ್ರೋ ಮಹಾವೀರ್ಯೋ, ದ್ವಿತೀಯ ಮಗನಾದ ಹಿರಣ್ಯಕಶಿಪು ಮಹಾವೀರ. ಹಿರಣ್ಯಕಶಿಪು ಪುರಾ, ಬಹಳ ಹಿಂದೆ ಇದ್ದವನು. ಚತುರ್ಮುಖನ ವರಬಲದಿಂದ ತ್ರೈಲೋಕ್ಯಂ ವಶಮಾನಿನ್ಯೇ ಬ್ರಹ್ಮಣೋ ವರದರ್ಪಿತ. ಚತುರ್ಮುಖನ ವರಬಲದಿಂದ ಮೂರು ಲೋಕಗಳನ್ನು ತನ್ನ ನೆಲಮನೆಯಾಗಿ ಸ್ವೀಕರಿಸಬೇಕು ಅನ್ನುವ ಮಹಾಪ್ರಯತ್ನದಲ್ಲಿ ತೊಡಗಿದವನು. ಇಂದ್ರತ್ವಮಕರೋದ್ದೈತ್ಯ ಸದಾ ಸಚಾಸೀತ್ ಸವಿತಾ ಸ್ವಯಂ ವಾಯುರಗ್ನಿರಪಾಂ ಅಪಾಂನಾಥ ಸೋಮಶ್ಚಾಭೂನ್ಮಹಾಸುರ. ದೈತ್ಯ ಇಂದ್ರತ್ವಮಕರೋತ್.
ಮೂರು ಲೋಕಗಳನ್ನು ಗೆದ್ದ ಹಿರಣ್ಯಕಶಿಪು ತಾನೇ ಇಂದ್ರನಾಗಿ ಸ್ವರ್ಗವನ್ನ ಆಳಿದನು. ತಾನೇ ಸೂರ್ಯನಾಗಿ ಚಂದ್ರನಾಗಿ ರಾತ್ರಿ ಹಗಲುಗಳನ್ನ ವಾಯುರಗ್ನಿರಪಾಂನಾಥ, ಗಾಳಿಯಾದ ಬೆಂಕಿಯಾದ ನೀರಿನ ಒಡೆಯನಾದ, ಸೋಮ ಚಾಭೂತ್ ಅವನು ಚಂದ್ರನೂ ಆದ. ಎಲ್ಲ ಒಬ್ಬನೇ ಆಗಿ ಕುಬೇರನಾಗಿ ಯಮನಾಗಿ ದೇವತೆಗಳಿಗೆ ಸಲ್ಲುವ ಎಲ್ಲ ಹವಿರ್ಭಾಗಗಳನ್ನು ತಾನೇ ಸ್ವೀಕರಿಸಲಿಕ್ಕೆ ಶುರು ಮಾಡಿದ. ಕೆಲಸ ಅವ್ರು ಮಾಡಬೇಕು, ಫಲ ನಾನು ಉಣ್ಬೇಕು. ಇದು ಇವತ್ತಿಗೂ ಎಷ್ಟೋ ಸರ್ತಿ ನಡೆಯುವಂತಹ ಒಂದು ದುಷ್ಟ ಪ್ರಸಂಗ. ಧನಾನಾಮಧಿ ಪಶ್ಚಾಭೂತ್ ಸ ಏವಾಭೂತ್ ಸ್ವಯಂ ಯಮ ಯಜ್ಞಭಾಗಾನ ಶೇಷಾಂತು ನ ಸ್ವಯಂ ಬಭುಜೇ ಸುರ. ಧನಾನಾಂ ಅಧಿಪಃ, ಕುಬೇರನ ಒಡೆತನವನ್ನ ಕಳಚಿ ಇಡೀ ಸಂಪತ್ತಿಗೆ ತಾನು ಒಡೆಯನಾದ. ಇನ್ನು ಯಮ ಆಗ್ಬೇಕು ಅಂತಂದ್ರೆ ಕೇಳ್ಬೇಕಾ? ಪ್ರಾಣ ತೆಗೆಯುವುದೇ ಒಂದು ಉಪಾಯ ಅಂತ ಒಂದಂದ್ರೆ ಅವನ ಇಷ್ಟದ ಕೆಲಸ. ಆದ್ರಿಂದಾಗಿ ಯಮನಾಗಿ ಮಹಾಕಾರ್ಯಕ್ಕೆ ತೊಡಗಿದ. ಯಮನಿಗೆ ಕೆಲಸ ಇಲ್ಲ ಅಂತಾಯ್ತು, ಅವನ ಪಾಶಗಳಿಗೆ ಬಲ ಇಲ್ಲ ಅಂತಾಯ್ತು. ಯಜ್ಞಭಾಗಾನ ಅಶೇಷಾನ್ಸ್ತು, ಅಶೇಷಾನ್ ಎಲ್ಲ ರೀತಿಯ ಯಜ್ಞಭಾಗಗಳನ್ನು ಸ್ವಯಂ ಶಿರಃ ಬುಭುಷೆ ಬುಭುಜೆ, ಅಸುರನಾದಂತಹ ರಾಕ್ಷಸನು ಯಜ್ಞದಲ್ಲಿ ಕೊಟ್ಟ ಹವಿರ್ಭಾಗದ ಎಲ್ಲವನ್ನು ತಾನೇ ಉಣ್ಣುವುದಕ್ಕೆ ಶುರು ಮಾಡಿದೆ. ಯಜ್ಞಭಾಗ ವಿಶೇಷ ಅಂತ ಸ್ವಯಂ ಬುಭುಜೆ, ತಾನೇ ಎಲ್ಲವನ್ನು ಸ್ವೀಕರಿಸಿ. ಯಾವುದೇ ಹೋಮದಲ್ಲೂ ಕೂಡ ಅಗ್ನಿಗೆ ಹಾಕ್ಲಿಕ್ಕಿಲ್ಲ, ತನ್ನಿ ನನಗೆ ಕೊಡಿ ನಾನು ತಿಂತೇನೆ, ಯಾಕಂದ್ರೆ ನಾನೇ ಇಂದ್ರ, ನಾನೇ ಚಂದ್ರ, ನಾನೇ ಭೂಮಿ, ನಾನೇ ಎಲ್ಲ ನಾನೇ. ದೇವತೆಗಳ ಕೈಯಿಂದ ಸ್ವರ್ಗವನ್ನ ಕಿತ್ತು ಅವರನ್ನ ಭಯದಿಂದ ಓಡಿಸಿ ಬಿಟ್ಟಿದ್ದಾನೆ ಹಿರಣ್ಯಕಶಿಪು. ಅವರು ಕೂಡ ಹೆದರಿ ಮನುಷ್ಯರಾಗಿ ಎಲ್ಲೆಲ್ಲೋ ತಿರುಗಾಡ್ತಾ ಇದ್ರು. ಒಟ್ಟಂತೂ ದೇವತೆಗಳಿಗೆ ತಮ್ಮ ಅಸ್ತಿತ್ವದ ಮೂಲ ರೂಪದಲ್ಲಿ ಕಾಣುವಂತೆ ಎಲ್ಲೂ ಓಡಾಡುವ ಹಾಗಿರ್ಲಿಲ್ಲ. ಇಂತಹ ದುಸ್ಥಿತಿಯ ಪರಿಸ್ಥಿತಿಯನ್ನ ವಿಚೇರು ಅವನೌ ಸರ್ವೇ ಬಿಭ್ರಾಣ ಮಾನುಷೀಂ ತನುಂ, ಮನುಷ್ಯರಂತೆ ಮಾನುಷೀಂ ತನುಂ ಬಿಭ್ರಾಣ, ಮನುಷ್ಯರ ಶರೀರವನ್ನ ಧರಿಸುತ್ತಾ ಕಾಡಿನಲ್ಲೆಲ್ಲ ಓಡಾಡ್ತಾ ಇದ್ರು ದೇವತೆಗಳು. ಆಗ್ಲಿಲ್ಲ ಅವರ ವ್ಯಕ್ತಿಗತವಾಗಿ ಅವರಿಗೆ ಏನು ಮಾಡ್ಲಿಕ್ಕಾಗಲ್ಲ, ಆದ್ರೆ ಅವರ ಸಾಮರ್ಥ್ಯದ ಮಹಾಕಾರ್ಯಕ್ಕೆ ಅಡ್ಡಿಯಾಗಿ ಅವರ ಆ ಕೆಲಸದಲ್ಲಿ ಮುಂದುವರ್ಲಿಕ್ಕೆ ಆಗದಂತೆ ಮಾಡ್ತಾರೆ. ದತ್ವಾ ತ್ರಿಭುವನಂ ಸರ್ವಂ ತ್ರೈಲೋಕ್ಯಸ್ವೇಶ್ವರಾರ್ಪಿತ ಉಪಗೀಯಮಾನೋ ಗಂಧರ್ವೈಃ ಉಭುಜೇ ವಿಷಯಾನ್ ಪ್ರಿಯಾನ್.
ಜಿತ್ವಾ ತ್ರಿಭುವನಂ, ಮೂರು ಲೋಕಗಳನ್ನು ಗೆದ್ದು, ತ್ರೈಲೋಕ್ಯೈಶ್ವರ್ಯ ದರ್ಪಿತ, ಮೂರು ಲೋಕಗಳ ಒಡೆತನದ ದರ್ಪದಿಂದಾಗಿ, ಉಪಗೀಯಮಾನೋ ಗಂಧರ್ವೈಹಿ, ಗಂಧರ್ವರೆಲ್ಲ ಕರೆದು ನನ್ನ ಬಗ್ಗೆ ಹಾಡಿ, ನನ್ನ ಬಗ್ಗೆ ಡ್ಯಾನ್ಸ್ ಮಾಡಿ, ನನ್ನನ್ನೇ ಪ್ರಾರ್ಥಿಸಿ ಅಂತೆಲ್ಲ ಎಲ್ಲರನ್ನು ತನಗೆ ಬೇಕಾದಂತೆ ಜೋಡಿಸಿಕೊಂಡ. ಉಪಗೀಯಮಾನೋ ಗಂಧರ್ವಿ, ಹಾಡಿರಿ, ನನ್ನ ಬಗ್ಗೆ ಹಾಡಿ, ನನ್ನನ್ನು ಹೊಗಳುವ ಹಾಡೇಳಿ, ನನಗೆ ಕೇಳಿ ಕೇಳಿ ಸಂತೋಷ ಆಗುತ್ತೆ ಅಂತ ಹೇಳಿ. ಸ್ವಯಂ ಪ್ರಿಯಾನ್ ಬುಭುಜೆ, ಬೇರೆಯವರಿಗೆ ವೈರಾಗ್ಯದ ಪಾಠ, ತನಗೆ ಮಾತ್ರ ಗಡದ್ದು ಊಟ. ಇದು ಎಲ್ಲ ಕಾಲದಲ್ಲೂ ಸೇಮ್. ಕಷ್ಟವನ್ನು ಸಹಿಸಿ ನಿಮ್ಮ ಕಾಲ ಮೇಲೆ ನೀವು ನಿಂತುಕೊಳ್ಳಿ, ನಾವು ಚುನಾವಣೆಯಲ್ಲಿ ಗೆದ್ದು ಲೆಕ್ಕ ಇಲ್ಲದಷ್ಟು ಸಂಪಾದನೆ ಮಾಡಿಕೊಂಡು ನಮ್ಮ ಬದುಕಿಗೆ, ಮುಂದಿನ ಬದುಕಿಗೆ ಬೇಕಾದೆಲ್ಲವನ್ನು ಕೂಡ ಸಿದ್ಧಪಡಿಸಿಕೊಳ್ತೇವೆ ಅಂತ ಇವತ್ತೇನು ಮಾತಾಡ್ತಾರೋ ಅದು ಅವತ್ತಿಗೂ ಹಿರಣ್ಯಕಶಿಪು ಕಾಮನ್ ಡೈಲಾಗ್ ಅದು. ಜಿತ್ವಾ ತ್ರಿಭುವನಂ ಸರ್ವಂ ತ್ರೈಲೋಕ್ಯೈಶ್ವರ್ಯ ದರ್ಪಿತ ಉಪಗೀಯಮಾನೋ ಗಂಧರ್ವೈಹಿ ಭುಜೆ ವಿಷಯಾನ್ ಪ್ರಿಯಾನ್. ಪಾನಾಸಕ್ತಂ ಮಹಾತ್ಮಾನಂ ಹಿರಣ್ಯಕಶಿಪಂ ತದಾ ಉಪಾಸಾಂಚಕ್ರಿರೇ ಸರ್ವೇ ಸಿದ್ಧಗಂಧರ್ವ ಪನ್ನಗ. ಕುಡಿತದ ಅಮಲಿನಲ್ಲಿ ಮೈಮರೆತು ತೇಲಾಡ್ತಾ ಬೀಳಾಡ್ತಾ ಓಡಾಡ್ತಾ ಇದ್ದಾಗ ಮಹಾತ್ಮನೆನ್ನುವಂತೆ ಹಿರಣ್ಯಕಶಿಪವನ್ನ ದೇವತೆಗಳು ಕರೆದು ಕೈಯಲ್ಲಿರುವ ಮದ್ಯಪಾತ್ರೆಯನ್ನು ಗಮನಿಸಿಯೂ ಕೂಡ ಅವನನ್ನು ಉಪಾಸಾಂಚಕ್ರಿರೇ. ದೈತ್ಯನ ಮದ ನೆತ್ತಿಗೇರಿತು, ಗಂಧರ್ವರು ಹೊಗಳಿದ್ರು. ಹಿರಣ್ಯಕಶಿಪು ಬಯಸಿದ ಭೋಗಗಳೆಲ್ಲ ಅವನ ಕೈಗೆ ಅನಾಯಾಸವಾಗಿ ಎಟಕ್ತಾ ಇತ್ತು, ಆದ್ರೆ ಅದಕ್ಕೆ ಭೋಗಿಸ್ತಾ ಇದ್ದ. ಕುಡಿದು ಅಮಲೇರಿ ಮೈ ಮರೆತು ಬಿದ್ದಿರುವ ದೈತ್ಯರಾಜನ ಪಾದದ ಬುಡದಲ್ಲಿ ಸಿದ್ಧರು, ಸಾಧ್ಯರು, ಗಂಧರ್ವರು, ನಾಗರು ಎಲ್ಲ ಸೇವೆಗಾಗಿ ಕಾದು ಕೂತಿದ್ರು. ಇಲ್ಲಾಂದ್ರೆ ಅವನು ಇಡೀ ನಗರವನ್ನೇ ಪುಡಿ ಮಾಡ್ತಿದ್ದ. ಕೆಲವರು ವಾದ್ಯ ನುಡಿಸಿದ್ರು, ಕೆಲವರು ಹಾಡಿದ್ರು, ಇನ್ನು ಕೆಲವರು ರಾಜನಿಗೆ ಜಯವಾಗಲಿ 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 ಅಂತ ಜಯಶಬ್ದಂ ತಥಾ ಪರೇ ಅವಾದಯನ್ನು ಜಗುಶ್ಚ ಅನ್ಯೆ ವಾದ್ಯಗಳನ್ನ ನುಡಿಸಿದ್ರು. ಜಯಶಬ್ದಂ ತಥಾ ಪರೇ ಜಗುಹು ದೈತ್ಯರಾಜಸ್ಯ ಪುರತಃ ಚಕ್ರುಸಿದ್ಧ ಮುದಾನ್ವಿತಾಃ. ದೈತ್ಯರಾಜನ ಮುಂದೆ ಸಿದ್ಧರು ಅವನ ಮುಂದೆ ಜಯಕಾರವನ್ನ ನಗುವಲ್ಲದ ನಗುವಿನಲ್ಲೇ ಅವನ ಮೇಲೆ ಆಶೀರ್ವಾದವನ್ನು ಚೆಲ್ಲಿದರು. ಯಾರಿಂದ ತನಗೆ ತೊಂದರೆ ಇಲ್ಲವೋ ಅವರನ್ನು ಸ್ವಲ್ಪ ಚೆನ್ನಾಗಿಟ್ಕೊಳ್ಳಿಕ್ಕೂ ಪ್ರಯತ್ನ ಮಾಡ್ತಿದ್ದ. ಏನಾಯಿತು ಮುಂದೆ?
ತತಃ ತತ್ರ ಪ್ರವೃತ್ತಾ ಅಪ್ಸರಸಿ ಸ್ಫಾಟಿಕಾ ಬ್ರಹ್ಮೇ ಸುರ ಪಪೋಪಾನಂ ಮುದಾ ಯುಕ್ತಃ ಪ್ರಸಾದೇ ಸುಮನೋಹರೇ. ಸ್ಫಟಿಕದ ಮಣೆಭೂಮಿಯಲ್ಲಿ ಆಗ ತಾನೇ ಹುಟ್ಟಿದ ಅಪ್ಸರೆಯರು ಉಪ್ಪರಿಗೆಯಲ್ಲಿ ಕುಣಿತಾ ಬಂದರು. ದೈತ್ಯರಾಜ ಹಿರಣ್ಯಕಶಿಪು ಅಲ್ಲಲ್ಲಿ ಅವರು ಸಿದ್ಧ ಮಾಡಿದ್ದ ಅನೇಕ ತರದ ತನ್ನ ರಾಜ್ಯದ ಬೆಳವಣಿಗೆಗೆ ಕಾರಣವಾದ ಸಂಗತಿಗಳನ್ನ ಕೇಳಿ ಅವರನ್ನು ತುಂಬಾ ಅಪ್ರಿಷಿಯೇಟ್ ಮಾಡಿದ. ಅದು ಕೇವಲ ಅವರು ನಮ್ಮ ಪಕ್ಷ ಬಿಟ್ಟು ಹೋಗಬಾರದು ಅಂತ. ಆದ್ರೂ ಮೈ ಮರೆತು ಏನೇನೋ ಕುಡಿದು ಹೇಗೆಗೂ ಮಾತಾಡ್ತಾ ಇದ್ದವನು ಹಿರಣ್ಯಕ. ಅವನ ಮಗ ತಸ್ಯ ಪುತ್ರೋ ಮಹಾಭಾಗ ಪ್ರಹ್ಲಾದೋ ನಾಮ ನಾಮನಃ ನಾಮತಃ. ಪ್ರಹ್ಲಾದ ಅಂತ ಅವನಿಗೆ ಮಗ. ಅವನಿಗೆ ಬಾಲಪಾಠ ನಡೀತಾ ಇತ್ತು. ಪಪಾಠ ಬಾಲಪಾಠ್ಯಾನಿ ಗೃಹ ಗೇಹಂಗತೋರ್ಭಕಃ. ಮನೆಯಲ್ಲಿ ಹೋದಲ್ಲಿ ಕೂತಲ್ಲಿ ಗುರುಗಳೆಲ್ಲಾ ಕಡೆ ಜೊತೆಗಿರ್ತಿದ್ರು. ಹುಡುಗರ ಜೊತೆಗೆ ಅವನು ಕೇಳಿ ಕಲಿತಾ ಇದ್ದ. ಇದು ನಿಜವಾಗಿ ಕಲಿಕೆ. ಗುರುಗಳ ಜೊತೆ ಕೇಳಿ ಕಲಿಯುವುದು, ನೋಡಿ ಕಲಿಯುವುದು ಎರಡಿದೆ. ಗುರುಗಳೇ ಹೇಳುವುದುಂಟು, ನೋ ಈ ತರಾಣಿ ಬೇರೆ ತರದ ನಮ್ಮ ಕೆಟ್ಟ ಚಟಗಳನ್ನ ರೂಢಿಸಿಕೊಳ್ಳಿಕ್ಕೆ ಅಂತ ಸುಖದ ದಾರಿಯನ್ನು ಬಳಸಿಕೊಡಬಾರದು ಅಂತ. ಅದು ಪ್ರಹ್ಲಾದ ಯಾವಾಗ್ಲೂ ಹಾಗೆ ಗುರುದೇವತೆಗಳಲ್ಲಿ ಅತ್ಯಂತ ಶ್ರದ್ಧಾ ನಿಷ್ಠಾ ಭಕ್ತಿಗಳನ್ನು ಹೊಂದಿದ್ದನು. ದೈತ್ಯರಾಜ ಒಂದ್ಸರ್ತಿ ತಾನೇ ಕುಡಿದು ಅಮಲೇರಿ ಕೂತಿದ್ದ. ಪ್ರಹ್ಲಾದ ಬಂದವನೇ ಕಾಲಿಗೆರಿದ. ಹಿರಣ್ಯಕಶಿಪು ಮಗನನ್ನ ತಬ್ಬಿ ಬಿಗಿದಪ್ಪಿ ಕೇಳಿದ, ನೋಡು ಮಗು, ಏನ್ ಕಲ್ತಿ ಹೇಳು ಅಂದ್ರೆ. ಕೇಳುವಾಗ ಇದ್ದದ್ದು ಹಿರಣ್ಯಕಶಿಪು ಪ್ರಾಹ ಪ್ರಹ್ಲಾದ ಅಮಿತೌಜಸಂ ಪಾದ ಪ್ರಣಾಮಾವತರಂ ಸಮುತ್ಥಾಪ್ಯ ಪಿತಾಸುತಂ. ಅವನು ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ ತಂದೆ ಅವನನ್ನು ಎತ್ತಿ ಹಿಡಿದು ಕೂಡಿಸಿದ. ಎತ್ತಿ ಹಿಡಿದು ಆತನನ್ನ, ಏನಪ್ಪಾ ಏನಾಯ್ತು? ಅವನು ಯಥಾ ಪ್ರಕಾರ ಹೇಳಿದ. ಏನು ಅಂತ ಅಪ್ಪ ಕೇಳ್ತಾನೆ ಮೊದಲು. ಪಠ್ಯತಾಂ ಭವತಾ ವತ್ಸ ಸಾರಭೂತಂ ಸುಭಾಷಿತಂ ಕಾಲನೇತಾವತಾ ಯತ್ತೆ ಸಮುದ್ಯುಕ್ತೇನ ಶಿಕ್ಷಿತಂ. ಇಷ್ಟು ಕಾಲ ನೀನು ಮನವಿಟ್ಟು ಕಲಿಸಿಕೊಂಡ ಕೇಳಿಕೊಂಡ ಸಂಗತಿಯನ್ನು ನನಗೆ ಹೇಳು. ನೀನು ಅಧ್ಯಯನ ಮಾಡಿ ಆಯ್ತಲ್ವಾ, ಎಲ್ಲ ಕೂತಿದ್ದಾರೆ, ಸಾರಭೂತವಾದ ಸಂಗತಿಯನ್ನು ಸುಭಾಷಿತ ರೂಪದಲ್ಲಿ ಹೇಳು ಅಂತ ಅಪ್ಪ ಒತ್ತಾಯ ಮಾಡುತ್ತಾನೆ. ಆಗ ಪ್ರಹ್ಲಾದ ಅತ್ಯಂತ ಸುಂದರವಾದ ಒಂದು ಸ್ತೋತ್ರವನ್ನು ಮಾಡ್ತಾನೆ. ಏನು ಸ್ತೋತ್ರ ಮಾಡಿದ ಮತ್ತೆ ಅದರ ಪರಿಣಾಮ ಏನಾಯಿತು ಅಂತ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತ ಶ್ರೀಕೃಷ್ಣಾರ್ಪಿತಮಸ್ತು.